ಆತ್ಮೀಯ ವೀಕ್ಷಕರೇ ನಮಸ್ಕಾರ, ನಾನು ಮಲ್ಲಿಕಾರ್ಜುನ್ ಪಗಡ. ಇವತ್ತು ಕಲಬುರಗಿ ಜಿಲ್ಲೆಯ ಮಾಜಿ ಸಂಸದರಾಗಿರ್ತಕ್ಕಂಥ ಡಾಕ್ಟರ್ ಉಮೇಶ್ ಜಾದವ್ ಅವರಿದ್ದಾರೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾನು ಕೂಡ ಊರಿಗೆ ಹೋಗ್ತಾ ಇದ್ದೆ ಟ್ರೈನ್ ಅಲ್ಲಿ, ಅವರು ಕೂಡ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ಸಂದರ್ಭದಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಮೊದಲನೇದಾಗಿ ಅವರಿಗೆ ಕಾರ್ಯಕ್ರಮಕ್ಕೆ ಬರಮಾಡ್ಕೊಳ್ಳೋಣ. ಸರ್ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ ಸರ್, ಫಸ್ಟ್ ಕ್ಲಾಸ್.
ತುಂಬಾ ದಿನಗಳ ನಂತರ ನಮಗೆ ಸಿಕ್ಕಿರ್ತಕ್ಕಂಥದ್ದು. ಈಗ ನೀವು ಸಂಸದರಾಗಿ ಐದು ವರ್ಷದ ನಂತರ ಏನು ಹೋದ ಬಾರಿ ನಿಮ್ಗೆ ಸೋಲಾಗುತ್ತೆ. ಸೋಲಾದ ನಂತರ ನೀವು ಕಲಬುರಗಿ ಜಿಲ್ಲೆಯಲ್ಲಿ ಕಾಣೆಯಾಗಿದ್ದೀರಿ ಎನ್ನುವ ಚರ್ಚೆ ನಡೀತಾ ಇದೆ. ಉಮೇಶ್ ಜಾದವ್ ಅವರು ಅಧಿಕಾರದಲ್ಲಿ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ರೀತಿ ಇದ್ರು, ಈಗ ಇಲ್ಲ, ರೈತರ ಪರವಾಗಿಲ್ಲ, ಹೋರಾಟದಲ್ಲಿಲ್ಲ, ಮುಂಚೂಣಿಯಲ್ಲಿ ಇಲ್ಲ ಎನ್ನುವ ಆರೋಪ.
ಹ್ಮ್
ಸರ್ ಏನ್ ಹೇಳ್ತೀರಿ?
ಎಲ್ಲ ಆರೋಪಗಳು ಸುಳ್ಳಿವೆ.
ಹ್ಮ್
ನಾನು ಮೊದಲಿಗಿಂತ ಜಾಸ್ತಿ ಆಕ್ಟಿವ್ ಆಗಿದ್ದೇನೆ.
ಹ್ಮ್
ಎಲ್ಲ ಹೋರಾಟಕ್ಕೆ ಮತ್ತು ಎಲ್ಲ ಕಾರ್ಯಕ್ರಮಕ್ಕೆ, ಪ್ರೋಗ್ರಾಮ್ಗಳಿಗೆ
ಹ್ಮ್
ನಾನು ಕಲಬುರಗಿಯಲ್ಲಿ ಭಾಗಿಯಾಗ್ತಾ ಇದ್ದೇನೆ.
ಹ್ಮ್
ನಾನು ಪತ್ರಿಕಾಗೋಷ್ಠಿನೂ ಭಾಳಷ್ಟು ಸಲ ಮಾಡಿದ್ದೇನೆ.
ಹ್ಮ್
ಕೆಲವರು
ಈಗ ಆರೋಪ ಏನು ಅಂತಂದ್ರೆ ಸರ್, ಆಕ್ಚುಲಿ ಈಗ ಜಿಲ್ಲೆಯಲ್ಲಿ ಸಂಪೂರ್ಣವಾಗಿ ಅತಿವೃಷ್ಟಿ ಆಯ್ತು, ಸಿಕ್ಕಾಪಟ್ಟೆ ಹಾಳಾಯ್ತು.
ಇಂಥವು
ಇಲ್ಲಿ ಏನ್ ರಾಜ್ಯದಲ್ಲಿ ರಾಜ್ಯ ಸರ್ಕಾರ ಇದೆ ಅವ್ರನ್ನ ಬಡಿದೆಬ್ಬಿಸೋದಕ್ಕೆ, ಅಥವಾ ವಿಶೇಷವಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಸಿಕ್ಕಾಪಟ್ಟೆ ಹಾನಿ ಆಯ್ತು. ಇಲ್ಲಿಯವರೆಗೂ ಕೂಡ ರಾಜ್ಯ ಸರ್ಕಾರ ಮನಸ್ಸು ಮಾಡ್ತಾ ಇಲ್ಲ, ಅದನ್ನ ಪರಿಹಾರ ಘೋಷಣೆ ಮಾಡಿದೆ, ಹೋಗಿ ಮುಟ್ತಾ ಇಲ್ಲ.
ನೋಡಿ, ನಾನು ಅತಿವೃಷ್ಟಿಯಾದಾಗ
ಹ್ಮ್
ಐದು ಆರು ತಾಲೂಕಿಗೆ ಪರ್ಸ್ನಲಿ ಹೋಗಿ ಬಂದಿದ್ದೀನಿ, ನಿಯೋಗ ಜೊತೆಗೆ ಹೋಗಿ ಬಂದಿದ್ದೀನಿ.
ಹ್ಮ್
ಜೋರ್ಗಿಯಲ್ಲಿ ಕೆಲವು ಏರಿಯಾ ಹೋಗ್ಲಿಕ್ಕೆ ರಸ್ತೆ ಇರಲಿಲ್ಲ, ರೋಡೆಲ್ಲ ನೀರಾಗ ಮುಳುಗಿದ್ದು, ಟ್ರ್ಯಾಕ್ಟ್ರಲ್ಲಿ ಹೋಗಿ ಮನೆ ಮನೆಗೆ ಹೋಗಿ ಜನರ ಸಮಸ್ಯೆ ಕೇಳ್ಕೊಂಡು ಅಲ್ಲಿಂದನೇ ಎ ಸಿ ಅವರಿಗೆ ಮಾತಾಡಿ ಅವರ ಇಮಿಡಿಯೇಟ್ಲಿ ಏನೇನು ಸಮಸ್ಯೆ ಇವೆ ಅದನ್ನ ಸಾಲ್ವ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಈ ಸರ್ಕಾರ ಟೋಟಲಿ ಫೇಲ್ ಆಗಿದೆ.
ಹ್ಮ್ ಹ್ಮ್
ಅವರಿಗೆ ರೈತರಿಗೆ ದುಡ್ಡು ಕೊಡ್ಲಿಕ್ಕೆ ದುಡ್ಡಿಲ್ಲ, ಸುಳ್ಳು ಆಶ್ವಾಸನೆ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ರೈತ ಭಾಳ ಕಷ್ಟದಲ್ಲಿದ್ದಾರೆ.
ಹ್ಮ್
ನಾನು ಒಬ್ಬ ರೈತನ ಮಗ.
ಹ್ಮ್
ಪ್ರತಿ ಮನೆ ಇವತ್ತು ಹಂಡ್ರೆಡ್ ಪರ್ಸೆಂಟ್ ಬೆಳೆ ಹಾನಿಯಾಗಿದೆ.
ಹ್ಮ್
ಸಮೀಕ್ಷೆ ಮಾಡೋದೇ ಬೇಕಾಗಿಲ್ಲ,
ಹ್ಮ್
ಸಮೀಕ್ಷೆ ಮಾಡೋದೇ ಬೇಕು, ಹಂಡ್ರೆಡ್ ಪರ್ಸೆಂಟ್ ಬೆಳೆ ಹಾನಿಯಾಗಿದೆ.
ಹ್ಮ್
ಅದರ ಬಗ್ಗೆನೂ ನಾವು ಬಹಳಷ್ಟು ಎಲ್ಲ ಕಡೆ ತಿರುಗಾಡಿ ಸರ್ಕಾರಿಗೆ ಮನವರಿಕೆ ಮಾಡಿದ್ದೀವಿ, ಪತ್ರಿಕಾಗೋಷ್ಠಿ ಮಾಡಿದ್ದೀವಿ. ನನಗೆ ಗೊತ್ತಿಲ್ಲ ಯಾಕೆ ನಿಮಗೆ ಈ ಥರ ನಿಮ್ಮ ತಲೆಯಲ್ಲಿ ಇದು ಈ ಥರ ಸಂಸದರು ಆಕ್ಟಿವ್ ಆಗಿಲ್ಲ ಅಲ್ಲ, ಎಲ್ಲ ಅಲ್ಲಲ್ಲ.
ಹ್ಮ್ ಇಲ್ಲ ಸಾಮಾನ್ಯವಾಗಿ ಚರ್ಚೆ ಅಲ್ವಾ ಸರ್? ಆಕ್ಚುಲಿ ಇವಾಗ ನೋಡಿ, ಈಗ ಇರತಕ್ಕಂತ ಸಂಸದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇವು ಇವು
ಹೇಗ್ ಮಾಡ್ತಾ ಇದ್ದಾರೆ ಕೆಲಸ?
ನೋಡ್ರಿ, ಅವರು ಸಂಸದರು ಹೇಗೆ ಗೆದ್ದಿದ್ದಾರೆ ಗೊತ್ತಿದೆ
ಹಾ, ಹೇಗೆ ಗೆದ್ದಿದ್ದಾರೆ ಮತ್ತೆ?
ನಿಮ್ಗೆಲ್ಲರಿಗೂ ಗೊತ್ತಿದೆ.
ಆ, ಕೆಲವರಂತಾರೆ ಇಲ್ಲ, ಇದು ಉಮೇಶ್ ಜಾದವ್ ಅವರ ವಿಫಲತೆಯಿಂದ ಒಬ್ಬ ಹೊಸ ವ್ಯಕ್ತಿಯನ್ನ ತ- ಜಿಲ್ಲೆಯ ಜನ ಕೈ ಹಿಡಿದಿದ್ದಾರೆ. ಒಂದ್ ವೇಳೆ ಉಮೇಶ್ ಜಾದವ್ ಅವರು ಕೆಲಸ ಮಾಡಿದ್ರೆ ಇವ್ರು ಯಾಕೆ ಗೆದಿಬೇಕಾಗಿತ್ತು?
ಈಗ ಇದು ಟೋಟಲಿ ಸುಳ್ಳು, ವಿಫಲ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಸೋಲಿಗೆ ಕೇವಲ ಹದಿಮೂರು ಸಾವಿರದ ಆರುನೂರು ಓಟ್ ನನಗೆ ಬಂದಿದ್ರೆ ನಾನು ಗೆಲುವು ಆಗ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಕಲಬುರ್ಗಿ ನಾರ್ತ್ ಮತಕ್ಷೇತ್ರದಲ್ಲಿ ಇರುವ ಪಾಪ್ಯುಲೇಷನ್ ವೋಟರ್ ಜನ ಪರ್ಸೆಂಟೇಜ್ ಎಪ್ಪತ್ತು ಪರ್ಸೆಂಟ್, ವೋಟ್ ಆಗಿದ್ದು ನೈಂಟಿ ಏಟ್ ಪರ್ಸೆಂಟ್.
ಹ್ಮ್ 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 ಹ್ಮ್
ಇಪ್ಪತ್ತೆಂಟು ಪರ್ಸೆಂಟ್ ಎಲ್ಲಿಂದ ಹೆಚ್ಚಾದ್ರು?
ಹ್ಮ್
ಏನು ಪುಣೆಗಿಂದ ಬಂದು ಬಂದು ಓಟ್ ಹಾಕಿದ್ರ?
ಹ್ಮ್ ಇಲ್ಲ ಸರ್, ನೀವು ಎಲ್ಲೋ ಈಗ ನಿಮ್ಗೆ ಎಲ್ಲೋ ಒಂದ್ ಕಡೆ ಅನ್ಸಲ್ವಾ, ನಿಮ್ಗೆ ಸಿಕ್ಕಿರ್ತಕ್ಕಂಥ ಅವಕಾಶ ನೀವು ಪರಿಪೂರ್ಣವಾಗಿ ಬಳಸ್ಕೊಳ್ಳಿಲ್ವಾ ಅಂತ ಯಾವಾಗ್ಲಾದ್ರೂ ಅನ್ಸಿಲ್ವಾ ನಿಮ್ಗೆ?
ಹಾ, ಒಂದೇ ಕ್ಷೇತ್ರದಲ್ಲಿ ನನಗೆ ಅನಿಸಿಲ್ಲ.
ಹಾ,
ನನಗೆ ಸಿಕ್ಕ ಅವಕಾಶದಲ್ಲಿ ಅವಕಾಶ ಸಿಕ್ಕಿದ್ದಕ್ಕಿಂತ ಜಾಸ್ತಿ ನಾನು ಕೆಲಸ ಮಾಡಿ ತೋರಿಸಿದ್ದೇನೆ.
ಕಾಂಗ್ರೆಸ್ನವ್ರು ಹೇಳ್ತಾರೆ ಇಲ್ಲ, ಇವರು ಮೋದಿ ಅಲೆಯಲ್ಲಿ ಡಾಕ್ಟರ್ ಜಾಧವ್ ಅವರು ಗೆಲುವಾಗಿದ್ದಾರೆ ಅಷ್ಟೇ, ಅದಕ್ ಬಿಟ್ರೆ ಬೇರೆ ಏನೂ ಅಲ್ಲ, ಇವ್ರು ಗೆದ್ಲಿಕ್ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ ಸರ್ ಅವ್ರು.
ಕಾಂಗ್ರೆಸ್ ಅವ್ರು ನೋಡ್ ನೋಡಿ, ಮೋದಿ ಅವರ ಆಶೀರ್ವಾದದಿಂದನೇ ಗೆದ್ದೀವಿ ನಾವು.
ಹಾ ಹ್ಮ್ ಅಂದ್ರೆ ನಿಮ್ಮ ವ್ಯಕ್ತಿತ್ವ ಏನು ಇಲ್ವಾ ಮತ್ತೆ ಮಾರ್ಕೆಟ್ ಅಲ್ಲಿ?
ನನ್ನ ಮಾತಾಡ್ತೀವಿ ಕೇಳಿ, ಸಂಪೂರ್ಣ ಕೇಳಿ ನೀವು.
ಓಕೆ ಓಕೆ ಹೇಳಿ. ಓಕೆ ಸರ್, ಓಕೆ ಹೇಳಿ.
ಮೋದಿ ಅವರ ಅಲೆ
ಹಾ.
ಮತ್ತು ನಾನು ಕೂಡ ಶಾಸಕನಾಗಿ ಎರಡು ಟರ್ಮ್ ಮಾಡಿದೆ.
ಹ್ಮ್ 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 ಹ್ಮ್
ಜನರಿಗೆ ಗೊತ್ತಿದೆ ಎಷ್ಟು ಕ್ರಿಯಾಶೀಲನಾಗಿ ನಾನು ಚಿಂಚೋಳಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡೀನಿ ಅಂತ ಹೇಳಿ.
ಹ್ಮ್ ಹ್ಮ್
ಎಲ್ಲ ಇವೆಲ್ಲ ನೋಡಿ ನಮಗೆಲ್ಲ ಓಟ್ ಹಾಕಿದ್ದಾರೆ.
ಹ್ಮ್ ಹ್ಮ್
ಮೊಟ್ಟ ಮೊದಲೇದು ಮೋದಿ ಅಲೆ,
ಹ್ಮ್
ಮತ್ತೆ ನಮ್ಮ ವ್ಯಕ್ತಿತ್ವ ಕೂಡ ನಾನು ಗೆಲುವಿಗೆ
ಈಗ ಎರಡನೇ ಬಾರಿ ಮೋದಿ ಅಲೆ ಎಲ್ಲ ಹೋಯ್ತು ಸರ್, ಮತ್ತೆ ಹಾಗಿದ್ರೆ ನೀವು ಹೇಳ್ತೀರಿ ಮೋದಿ ಅಲೆಯಲ್ಲಿ ಗೆದ್ದಿದ್ವಿ ಅಂತ.
ನೋಡಿ ನೋಡಿ ಇಡೀ ಭಾರತ ದೇಶದಲ್ಲೇ
ಹಾ ಹಾ
ಕೆಲವು ರಾಂಗ್ ನ್ಯಾರೇಟಿವ್ ಸೃಷ್ಟಿ ಮಾಡಿ
ಹಾ ಹ್ಮ್
ಕೆಲವರು ತೋಳ ಬಲ, ಹಣ ಬಲದಿಂದ ಮತ್ತು ಮಿಸ್ಯೂಸ್ ಆಫ್ ಗೌರ್ಮೆಂಟ್ ಗೌರ್ಮೆಂಟ್ ಮಷೀನರಿದಿಂದ ಇವತ್ತು ಕಾಂಗ್ರೆಸ್ ಅಭ್ಯರ್ಥಿ ಗೆದ್ದಿದ್ದಾರೆ.
ಹ್ಮ್ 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 ಯಾಕೆ ನೀವು ದುಡ್ಡು ಖರ್ಚು ಮಾಡಿಲ್ವ ಮತ್ತೆ ಚುನಾವಣೆಯಲ್ಲಿ?
ದುಡ್ಡು ನಮ್ಗೆ ನಮ್ಮ
ಈಗ ಚುನಾವಣೆ ಅಂದ್ರೆ ದುಡ್ಡು.
ನಮಗೆ ಎಷ್ಟು ಶಕ್ತಿ ಇದೆ ಅಷ್ಟು ನಾವು ಖರ್ಚು ಮಾಡಿದ್ದೀವಿ.
ಹ್ಮ್
ನಮಗೆ ಶಕ್ತಿ ಇದ್ದಷ್ಟು ನಾವು ಖರ್ಚು ಮಾಡಿದ್ದೀವಿ.
ಹ್ಮ್
ನೀವು ಇವತ್ತು ಒಬ್ಬ ಒಬ್ಬ ನೀವು ಮೀಡಿಯಾದವರು ನನ್ಗೇನು ಕ್ವಶನ್ ಕೇಳ್ತಿದ್ದೀರಲ್ಲ, ನೀವು ಮನೆ ಮನೆಗೆ ತಾಲೂಕ ತಾಲೂಕು ಹೋಗಿ ಕೇಳಿ, ಕಾಂಗ್ರೆಸ್ದವರು ದುಡ್ಡು ದುಡ್ಡಿನ ಹೊಳೆ ಎಲ್ಲಿಂದ ಹೊರ್ಸಿದ್ದಾರೆ, ಒಂದು ಬೂತಿಗೆ ಎಷ್ಟು ಕೊಟ್ಟಿದ್ದಾರೆ, ಒಂದ್ ಲೀಡರ್ಗೆ ಎಷ್ಟು ಕೊಟ್ಟಿದ್ದಾರೆ, ಒಂದ್ ಓಟಿಗೆ ಎಷ್ಟು ಕೊಟ್ಟಿದ್ದಾರೆ, ಮತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಬ್ಬರು ಮಂತ್ರಿ ನಮಗೆ ಕಲಬುರಗಿಯಲ್ಲೇ ವಾಸ್ತವ ಹಾಕಿದ್ರು.
ಪತ್ರಕರ್ತರಾಗಿ ಹಾ ಹಾ ಹ್ಮ್ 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 ಹ್ಮ್
ಒಬ್ಬ ರಾಯಚೂರು ಉಸ್ತುವಾರಿ ಮಂತ್ರಿ, ಕಲಬುರಗಿ ಉಸ್ತುವಾರಿ ಮಂತ್ರಿ.
ಹ್ಮ್
ಆಮೇಲೆ ಇಡೀ ಭಾರತ ದೇಶದ ಕಾಂಗ್ರೆಸ್ ದೊಡ್ಡ ದೊಡ್ಡ ನಾಯಕರಿಗೆ, ಸೋನಿಯಾ, ರಾಹುಲ್ ಗಾಂಧಿ
ಹ್ಮ್ ಈಗ ನಿಮ್ ನಿಮ್ಮನ್ನೇ ಸೋಲಿಸ್ಬೇಕು ಅಂತ ಒಂದು ಚಕ್ರವ್ಯೂಹ ರೆಡಿ ಮಾಡಿದ್ರು. ಆ ಕೋಟೆಯನ್ನ ಭೇದಿಸ್ಲಿಕ್ಕೆ ನಿಮ್ಗೆ ಆಗ್ಲಿಲ್ಲ ಕೊನೆ ಗಳಿಗೆಯಲ್ಲಿ. ನಿಮ್ಗೊಂದು ಆತ್ಮವಿಶ್ವಾಸ ಆಯ್ತು, ನಾನು ಖಂಡಿತವಾಗ್ಲೂ ಕೂಡ ಗೆಲ್ ಗೆಲ್ತೇನೆ ಅನ್ನುವ ಅತಿ ಆತ್ಮವಿಶ್ವಾಸನೇ ನಿಮ್ಮನ್ನ ಸೋಲಿಕ್ಕೆ ಕಾರಣ ಆಯ್ತಾ? ಹಾ
ಇಲ್ಲ, ಅತಿ ಆತ್ಮವಿಶ್ವಾಸ ಅಲ್ಲ, ಆತ್ಮವಿಶ್ವಾಸ ಇತ್ತು.
ಹಾ
ನಾನು ಸೋತು, ನಾನು ಗೆದ್ದಿ ಸೋತಿದ್ದೇನೆ, ಅವರು ಸೋತಿ ಗೆದ್ದಿದ್ದಾರೆ.
ಹ್ಮ್ ಹ್ಮ್ ಹೇಗೆ ಹೇಳ್ತೀರಿ? ಹಾ
ಈಗ thirteen thousand four hundred vote, six hundred vote ಒಂದೊಂದು ಬೂತಲ್ಲಿ ಗುಲ್ಬರ್ಗ ನಾರ್ತ್ ಅಲ್ಲಿ ಹನ್ನೊಂದು ಹನ್ನೆರಡು ನೂರು ವೋಟ್ ಇರುವಲ್ಲಿ ಹನ್ನೊಂದು ನೂರ ತೊಂಬತ್ತು ವೋಟ್ ಒಂದೇ ಕಡೆ ಹಾಕಿದ್ದಾರೆ.
ಹ್ಮ್ ಹಾ ಹ್ಮ್ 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 ಹ್ಮ್
ಅಷ್ಟು ವೋಟರ್ ಇಲ್ಲ. ನೈಂಟಿ ನೈನ್ ಪರ್ಸೆಂಟ್ ವೋಟ್ ಬಿಡಲಿಕ್ಕೆ ಸಾಧ್ಯ ಇಲ್ಲ. ಆ ಬೂತಲ್ಲಿ ಜೀವಂತ ಇರೋರು ಎಂಬತ್ತು ಪರ್ಸೆಂಟ್ ಅಷ್ಟೇ.
ಹ್ಮ್ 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 ಹಾ ಹ್ಮ್
ಪ್ರತಿ ಬೂತಲ್ಲಿ ಈ ತರ ಆಗಿದೆ, ಆ ಈ ತರ ಆಗಿದೆ. ಮತ್ತೆ ದುಡ್ಡಿನ ಹೊಳೆ ಹೊರಿಸಿದ್ದಾರೆ, ಗೌರ್ಮೆಂಟ್ ಮಷಿನರಿ ಮಿಸ್ಯೂಸ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಈಗ
ಗೋರ್ ತಮ್ಮ ಎಲ್ಲಾ ಶಕ್ತಿ ಇವತ್ತು ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು ಅವರ ಭಾಷಣ ನೀವು ಕೇಳ್ಬೇಕು.
ಹ್ಮ್ ಹ್ಮ್
ಬಸ್ ನಮ್ಮ ಅಫ್ಜಲ್ಪುರಲ್ಲಿ ಏನ್ ಮಾಡಿದ್ರು ಆ ಭಾಷಣ ಅವರು, ನಿಮ್ಗೆ ಗೊತ್ತಿದೆ, ನಾನು ರಿಪೀಟ್ ಮಾಡಬಾರ್ದು.
ಹ್ಮ್ ಹ್ಮ್ ಹೌದು ಹೌದು ಹಾ
ನಾನು ಸತ್ತರೆ ಹೂ ಹೂಣ್ ಹಾಕಿದ್ರೆ ಮಣ್ಣು ಹಾಕ್ಲಿಕ್ಕೆ ಬರ್ರಿ,
ಹಾ
ಸುಟ್ರೆ ಕ್ಯಾಂಡಲ್ ಉರಿಸ್ರಿ ಅಂತ ಹೇಳಿ ಒಂದು ಇಮೋಷನಲ್ ಒಬ್ಬ ದೊಡ್ಡ ವ್ಯಕ್ತಿ, national leader, All India Congress Committee ಅಧ್ಯಕ್ಷರು ಈ ತರ ಮಾಡಿ ಶಕ್ತಿ ಮೀರಿ ಪ್ರಯತ್ನ.
ಹಾ ಹಾ ಹ್ಮ್ hmm ಹ್ಮ್ ಹ್ಮ್
ಅವ್ರಿಗೊಂದು ಜಿದ್ದಿತ್ತು, ನಾ ಸೋತೀನಿ ಹೆಂಗ ಮಾಡಿ ಗೆಲ್, ಈಗ ನಮ್ಮ ಹಳನ್ ಕಡೆ ಸೋಲ್ಸ್ಬೇಕಂತ ಹೇಳಿ ಪರ್ಸನಲ್ ಪ್ರಿಸ್ಟೇಜ್ ತಗೊಂಡು ಶೇಡ್ ತೀರ್ಸ್ ತೀರ್ಸ್ಕೋಬೇಕಂತ ಹೇಳಿ ಅವರೇ ಭಾಷಣ ಮಾಡಿ ಇವತ್ತು ಅಂತ ರಾಜಕೀಯ ಮಾಡಿದ್ದಾರೆ.
ಹಾ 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 ಹ್ಮ್ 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 ಹ್ಮ್
ಅದಕ್ಕೆ ನಾವು ನಾನು ನನ್ನ ದೊಡ್ಡ ಹಿನ್ನೆಲೆ ಉಳ್ಳ ವ್ಯಕ್ತಿ ಅಲ್ಲ, ಒಬ್ಬ ಸಾಮಾನ್ಯ ಒಬ್ಬ ಫ್ರೀಡಮ್ ಫೈಟರ್ ಮಗ, ಒಬ್ಬ ಸ್ಕೂಲ್ ಟೀಚರ್ ಮಗ,
ಹ್ಮ್ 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 ಹ್ಮ್
ನಮ್ಮ ಬಂಜಾರ ಸಮಾಜದ ಸಣ್ಣ ಸಮಾಜದ ವ್ಯಕ್ತಿ.
ಹ್ಮ್
ಪೂರ್ತಿ ಕಲಬುರಗಿ ಇವತ್ತು
ಹ್ಮ್
ನನಗೆ ಆಶೀರ್ವಾದ ನೀಡಿದ್ದಾರೆ.
ಹ್ಮ್
Neck to neck neck fight ಕೊಟ್ಟಿವಿ.
ಹ್ಮ್
ನಮ್ಮ ಎಲ್ಲ ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ. ನಾವು ಕೆಲವು ಹಣದ ಕೊರತೆಯಿಂದ ಹಣದ ಕೊರತೆಯಿಂದ ನಾನು ಸೋತಿದ್ದೀನಿ ಅಷ್ಟೇ.
ಈಗ ಏನೇ ಈ- ಹಾ ಈಗ ಇತ್ತೀಚೆಗೆ ಒಂದ್ ಚರ್ಚೆ ಆಗುತ್ತೆ ಸರ್, ಈ ಮತ ಚೋರಿ ಅನ್ನೋ ಪದವನ್ನ ರಾಹುಲ್ ಗಾಂಧಿ ಅವರಾಗಿರ್ಬೋದು, ಆ, ಇನ್ನು ಸೋನಿಯಾ ಗಾಂಧಿ ಅವರಾಗಿರ್ಬೋದು, ಕಾಂಗ್ರೆಸ್ನವರು ಸಾಕಷ್ಟು ಜನ ಪದ ಬಳಕೆ ಮಾಡ್ತಾ ಇದ್ದಾರೆ.
ಹ್ಮ್
ನೀವು ಕೂಡ ಮತ ಚೋರಿ ಆಗಿದೆ ಅಂತ ಎಲ್ಲೋ ಒಂದ್ ಕಡೆ ಹೇಳ್ತೀರಿ, ಅವರು ಕೂಡ ಒಂದ್ ಕಡೆ ಮತ ಚೋರಿ ಆಗಿದೆ ಅಂತ ಹೇಳ್ತೀರಿ.
ನೋಡ್ರಿ, ಮತ್ತೆ
ನಿಜವಾಗ್ಲೂ ಮತ ಚೋರಿ ಆಗಿದೆನಾ ಸರ್?
ಭಾರತ ದೇಶದಲ್ಲಿ
ಹ್ಮ್
ಅಥವಾ ಎಲೆಕ್ಷನ್ ಯಾವಾಗ ಶುರು ಆಗಿದೆ ಇಲ್ಲಿವರೆಗೆ ಇವತ್ತು ಬ್ಯಾಲೆಟ್ ಥ್ರೂ ವೋಟ್ ಆಗ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಕಲಬುರಗಿಯಲ್ಲಿ ಹೇಗೆ ಹೇಗೆ ಯಾರ್ಯಾರು ಹೇಗೆ ಗೆದ್ದಿದ್ದಾರೆ ಪ್ರತಿಯೊಬ್ಬರಿಗೂ ಗೊತ್ತಿದೆ.
ಹ್ಮ್
ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಅವ್ರ ಅಗೇನೆಸ್ಟ್ ಯಾರು ಕಾಂಟೆಸ್ಟ್ ಮಾಡಿದಾರೆ ಅವರೆಲ್ಲ ಅವ್ರ ಜೊತೆ ಇದ್ದಾರೆ.
ಹ್ಮ್ ಹ್ಮ್
ಈ ಮತ ಚೋರಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಈಗ ಮಾತಾಡ್ತಾ ಇದ್ದಾರೆ.
ಹ್ಮ್
ಅವ್ರು ಗೆದ್ದಾಗ ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ಯಾಕೆ ಮತ ಚೋರಿ ಆಗ್ಲಿಲ್ಲ?
ಹ್ಮ್
ಸೋತಾಗಷ್ಟೇ ಮತ ಚೋರಿ ಆಗ್ತದೇನೋ?
ಹಾ ಹ್ಮ್
ಅವ್ರು ಹೇಳ್ತಾರೆ ನನಗೆ ಸೋಲ್ಸ್ಲಿಕ್ಕೆ ಮೋದಿ ಬಂದ್ರು, ಅಮಿತ್ ಶಾ ಬಂದ್ರು ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಮಿತ್ ಶಾನು ಬಂದಿಲ್ಲ, ಮೋದಿನೂ ಬಂದಿಲ್ಲ. ನಮ್ಮ ಎಲೆಕ್ಷನ್ಗೆ ಸಾಮಾನ್ಯ ಜನರು ನಿಂತು ಗೆಲ್ಸಿದ್ದಾರೆ.
ಹ್ಮ್
ಮತ ಚೋರಿ ಸವಾಲೇ ಬರಲ್ಲ.
ಹ್ಮ್ ಹ್ಮ್
ಅವ್ರ ಮತ ಮತ ಚೋರಿ ಸವಾಲೇ ಬರಲ್ಲ.
ಹ್ಮ್
ಈಗ ಏನಂದ್ರೆ ಅವು ಪ್ರಾಕ್ಸಿ ವೋಟ್ಗಳು ಹಾಕಿ ಇವತ್ತು ಇವರು ಗುಲ್ಬರ್ಗ ನಾರ್ತ್ ಅಲ್ಲಿ ಹೈಯೆಸ್ಟ್ ಲೀಡ್ ತಗೊಂಡು ಇವತ್ತು ನನಗೆ ಸೋಲ್ಲಿಕ್ಕೆ ಕಾರಣ ಆಯ್ತು.
ಹ್ಮ್ ಹ್ಮ್ ಸರ್ ನೋಡ್ರಿ, ಇತ್ತೀಚೆಗೆ ಮತ್ತೆ ಕಲಬುರಗಿಯಲ್ಲಿ ಒಂದು ಚರ್ಚೆ ಏನಪ್ಪಾ ಅಂತ ಕೇಳಿದ್ರೆ, ವಿರೋಧ ಪಕ್ಷ ಅನ್ನೋದು ಕಲಬುರಗಿಯಲ್ಲಿರ್ತಕ್ಕಂಥ ಬಿಜೆಪಿ ನಾಯಕರು ನಿಷ್ಕ್ರಿಯವಾಗಿದ್ದಾರೆ, ಸಂಪೂರ್ಣವಾಗಿ ನಿಷ್ಕ್ರಿಯರಾಗಿದ್ದಾರೆ. ಯಾಕಂತ ಕೇಳಿದ್ರೆ ಅವ್ರ ವಿರುದ್ಧ ಮಾತನಾಡ್ತಿರ್ತಕ್ಕಂಥ ಧೈರ್ಯನೇ ಮಾಡ್ತಾ ಇಲ್ಲ. ನಿಮ್ಮಂತ ಸ ಮಾಜಿ ಸಂಸದರು ಕೂಡ ಮುಂದೆ ಬಂದು ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ನೀವು ಅಷ್ಟೊಂದು ಹೆದರ್ತೀರಾ ಬಿಜೆಪಿ ನಾಯಕರು ಅವರಿಗೆ?
ನಾನು ನಿಮಗೆ
ಹ್ಮ್
ನಮ್ಮ ಇಂಟರ್ವ್ಯೂ ಕೊಟ್ಟಾಗ ನೀವು ಬಂದಿಲ್ಲ ಅಥವಾ ನಿಮಗೆ ಐಡಿಯಾ ಇಲ್ಲ ಗೊತ್ತಿಲ್ಲ.
ಹ್ಮ್ ಹಾ
ನಾವು ಎಲ್ಲ ರೀತಿಯಿಂದ ಅಗದಿ ಬೋಲ್ಡ್ ಆಗಿ ಇದ್ದಿದ್ದನ್ನ ನಾವು ಮಾತಾಡಿದ್ದೀವಿ, ಮುಂದೂ ಮಾತಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ನಾವು ಸುಮ್ಮನೆ ಏನಾದ್ರು ಆ ಅವ್ರೇನು ಈಗ ಆರ್ ಎಸ್ ಎಸ್ ಬಗ್ಗೆ ಅದ್ರ ಬಗ್ಗೆ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ, ಜನರ ಗಮನ ಶೂಟ್ ಮಾಡ್ಲಿಕ್ಕೆ ಯಾರು ಕಾಂಗ್ರೆಸ್ ಅವ್ರಿಗೆ ಹೆದರೋರಲ್ಲ.
ಹ್ಮ್ ಹ್ಮ್
ನಮ್ಮ ನಾಯಕರು ಕೂಡ ಬಹಳ ಬೋಲ್ಡ್ ಆಗಿದ್ದಾರೆ.
ಹ್ಮ್
ಯಾವಾಗ ಏನೇನ್ ಮಾಡ್ಬೇಕು ಮಾತಾಡ್ಬೇಕು, ಎಲ್ಲೆಲ್ಲಿ ಯಾರ್ಯಾರು ಮಾತಾಡ್ಬೇಕು ಮಾತಾಡ್ತಾ ಇದ್ದಾರೆ.
ಈಗ ನೋಡ್ರಿ, ನೀವು ಆರ್ ಎಸ್ ಎಸ್ ಬಗ್ಗೆ ಮಾತು ಹೇಳಿದ್ರಿ. ಕಲಬುರಗಿಯಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಹೇಗಾಗಿದೆ ಅಂದ್ರೆ, ಚಿತ್ತಾಪುರದಲ್ಲಿ ಆರ್ ಎಸ್ ಎಸ್ ನವರು ಪಥಸಂಚಲನ ಮಾಡ್ಬೇಕಂತಾರೆ. ಅದು ಕೋರ್ಟ್ ಮೆಟ್ಟಿಲಿಗೆ ಹೋಗ್ತಿರ್ತಕ್ಕಂತ ಅನಿವಾರ್ಯತೆ ಬಂತು. ಹಾ
ಕೋರ್ಟ್ ಈಗ ಭಾರತ ದೇಶದಲ್ಲಿ ಚಿತ್ತಾಪುರ ಒಂದೇ ಕಾನ್ಸ್ಟಿಟ್ಯೂನ್ಸಿ ಇದೆ ಗುಲ್ಬರ್ಗಾದಲ್ಲಿ.
ಹ್ಮ್ ಹ್ಮ್ ಹ್ಮ್
ಇಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ.
ಹ್ಮ್
ಇವತ್ತು ಕೆಂಬಾವಿಯಲ್ಲಿ ಆಯ್ತು ಪಥಸಂಚಲನ, ಗುರುಮಿಟ್ಕಲ್ಲಲ್ಲಾಯ್ತು, ಎಲ್ಲ ಕಡೆ ಆಯ್ತು.
ಹ್ಮ್ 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 ಹ್ಮ್
ಇವಾಗ ಕೋರ್ಟಿಗೆ ಕಾನೂನು ಪ್ರಕಾರ ಆಗಿ ಚಿತ್ತಾಪುರಲ್ಲಿ ಪಥಸಂಚಲನ ಮಾಡ್ಬೇಕಂತ ಹೇಳಿ ಅರ್ಜಿ ಕೊಟ್ಟು ಆರು ಸಾವಿರ ದುಡ್ಡನ್ನು ಕಟ್ಟಿ ಬ್ಯಾನರ್ ಹಾಕಿದ ಮೇಲೆ ಕೆಲವರು ಏನೋ ಪ್ರೆಸ್ಟೇಜ್ ಒಳಗ ತಮ್ಮ ಅಸ್ತಿತ್ವ ನಾವು ಬೇರೆ ಎಲ್ಲ ವಿಷಯನ ಮರೆತು ಮರೆತು ಹೋಗ್ಲಿ ಮರೆಸ್ಲಿಕ್ಕೆ.
ಹ್ಮ್ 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 ಇಲ್ಲ, ಅವ್ರೇನ್ ಹೇಳ್ತಾರೆ, ನೀವು ನನ್ನನ್ನ ಮಾತ್ರ ಟಾರ್ಗೆಟ್ ಮಾಡ್ತಾ ಇದ್ದೀರಿ, ನನ್ನ ಕ್ಷೇತ್ರದಲ್ಲೇ ಯಾಕೆ ಮಾಡ್ಬೇಕು ನೀವು?
ಯಾಕೆ ಎಲ್ಲ ಕಡೆ ಮಾಡಿಲ್ಲೇನು? ಗುಲ್ಬರ್ಗದಲ್ಲಿ ಮಾಡಿಲ್ಲೇನು?
ಹಾ ನನ್ನನ್ನ ನನ್ನ ನನಗೆ ಹೆದರ್ಸ್ತಾ ಇದ್ದೀರಿ.
ಚಿಂಚ ಚಿಂಚೋಳಿಯಲ್ಲಿ ಅಲ್ಲಲ್ಲ ಅಲ್ಲಲ್ಲ ಅವನಿಗೆ ಅವ್ರಿಗೆ ಯಾಕೆ ಹೆದರ್ಸ್ತೀರಿ?
ಹಾ, ಆಡಿಯೋದಲ್ಲಿ ನನ್ನ ಸಾರಿ ಆಡಿಯೋದಲ್ಲಿ ತೋರಿಸಿದ್ರು ನನಗೆ ಯಾವ ರೀತಿ ಬೈತಾ ಇದಾರೆ ನೋಡ್ರಿ ಅಂತ ಹೇಳಿ.
ಏನಿಲ್ಲ ನೋಡ್ರಿ ನೋಡ್ರಿ ಆಡಿಯೋದಲ್ಲಿ ಅವ
ಆ, ಅದು ಸತ್ಯ ಇಲ್ವಾ ಮತ್ತೆ ಅವ್ರು ಬೈದಿರ್ತಕ್ಕಂಥದ್ದು ಇವ್ರಿಗೆ?
ಅದನ್ನ ನಾವು ಅವತ್ತೇ ಅಂತ ಅವಾಚ್ಯ ಪದದಿಂದ ಯಾರೇ ಫ್ಯಾಮಿಲಿಗೆ ಬೈಬಾರ್ದಂತೇಳಿ ನಾವು ಅವತ್ತೇ ಖಂಡನೆ ಮಾಡೀವಿ.
ಹ್ಮ್ ಹ್ಮ್
ಆಮೇಲೆ ಅವರಿಗೆ ಹೆದರಿಸಿದವರಿಗೆ ಹಿಡಿದು ಒಳಗೆ ಹಾಕಂದೀವಿ ನಾವು.
ಹ್ಮ್ ಹ್ಮ್
ಹಾ, ಕಠಿಣ ಶಿಕ್ಷೆ ಕೊಡಂದೀವಿ ನಾವು.
ಹ್ಮ್
ಕೊಡ್ಬೇಕು, ಅವ್ರು ಯಾಕೆ ಮಾಡ್ತಾ ಇಲ್ಲ?
ಹ್ಮ್ ಹ್ಮ್
ಹಾ, ಯಾರಿಗೂ ಯಾರು ಯಾರು ಗೊತ್ತಿಲ್ಲ ಅವ್ರು ಮಾಡಂತ ಹೇಳಿ ಅವ್ರು ಹಿಡಿದ್ರೆ ಹಾಕ್ಯಾರ.
ಹ್ಮ್ ಹ್ಮ್
ಅದನ್ನ ಅದು ಇಂಥವು ಬಹಳಷ್ಟು ಘಟನೆ ಆಗ್ತಿರ್ತಾವ
ಈಗ ಚಿತ್ತಾಪುರದಲ್ಲಿ ಇವ್ರು ಆರ್ ಎಸ್ ಎಸ್ ದವ್ರು ಯಾವಾಗ ಪಥಸಂಚಲನ ಮಾಡ್ಬೇಕಂತಾರೋ ಅವಾಗ ಸುಮಾರು ಎಂಟರಿಂದ ಹತ್ತು ಸಂಘಟನೆಗಳು ತಯಾರಾಗಿ ಕೂತಿದ್ದಾವೆ. ಅವ್ರಿಗೆ ಅವಕಾಶ ಕೊಟ್ರೆ ನಮಗೂ ಅವಕಾಶನೂ ಕೊಡ್ಲೇಬೇಕಷ್ಟೇ.
ನೋಡಿ. ಇದು ನಾನು ದರ್ಶನಾಪುರ ಅವರ
ಹಾ ಹಾ
ಒಬ್ಬ ಒಳ್ಳೆ ಲೀಡರ್
ಹ್ಮ್
ಶರಣಬಸಪ್ಪ ದರ್ಶನಾಪುರ ಅವ್ರದ್ದು ಸ್ಟೇಟ್ಮೆಂಟ್ ಕನ್ನಡ ಪ್ರಭದಲ್ಲಿ ಮೊನ್ನೆ ನೋಡಿದೆ.
ಹ್ಮ್ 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 ಹೌದು.
ಕೆಂಬಾವಿಯಲ್ಲಿ ಪಥಸಂಚಲನ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡ್ರಿ, ಯಾರು ಮೊದಲು ಬರ್ತಾರೆ ಮೊದಲು ಅವ್ರಿಗೆ ಕೊಡ್ರಿ.
ಹ್ಮ್ ಹ್ಮ್ ಹ್ಮ್
ಅದೇ ದಿವಸ ಪರ್ಮಿಷನ್ ಕೇಳೋದು ಅದು ತಪ್ಪಾಗ್ತದ, ಉದ್ದೇಶ ಸರಿ ಇರಲ್ಲ ಅಂತ ಹೇಳಿ ಇವತ್ತು ಕೆಂಬಾವಿಯಲ್ಲಿ ವೆರಿ ಬಹಳ ಒಳ್ಳೆ ರೀತಿಯಿಂದ ನಿರೀಕ್ಷೆ ಮೀರಿ ಇವತ್ತು ಪಥಸಂಚಲನ ಆಗಿ ದೇಶಭಕ್ತಿ ಜನರ ಯುವಕರ ಮನದಲ್ಲಿ ಬಿತ್ತ ಬಿತ್ತಿದ್ದಾರೆ ಅವರು.
ಹ್ಮ್ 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 ಈಗ ಸರ್, ಕಲಬುರಗಿಯಲ್ಲಿ ನಿಮ್ಮ ಪ್ರಕಾರ ಏನ್ ಏಳೆಂಟು ಸಂಘಟನೆಗಳಿದಾವೆ, ಅವ್ರಿಗೂ ಅವಕಾಶ ಕೊಡ್ಬೇಕೇನು?
ಹ್ಮ್
ಎಲ್ರು ಮಾಡ್ಲಿ ಬಿಡ್ಡಿ ಮತ್ತೆ.
ಒಂದು ನೂರು ಒಂದು ಸಾವಿರ ಜನ ಮಾಡ್ಲಿ ರೀ, ಯಾರು ಬೇಡ ಅಂತ ಪ್ರಜಾಪ್ರಭುತ್ವ ಕಾನೂನು ಪ್ರಕಾರ ಏನಾದ್ರು ಮಾಡ್ಲಿ.
ಹಾ
ಯಾರು ನಾವು ಯಾರು ಬೇಡ ಅಂದೀವಿ ನಾವು, ಎಲ್ಲರಿಗೂ ಮಾಡ್ಲಿ.
ಹ್ಮ್ ಹ್ಮ್ ಲಾಠಿ ಬಿಟ್ ಮಾಡಿ ನೀವು ಅಂತ ಹೇಳ್ತಾರ ಅವ್ರು. ಲಾಠಿ ಯಾಕೆ ಹಿಡಿತೀರಿ ನೀವು?
ಯಾವುದು
ಆರ್ ಎಸ್ ಎಸ್ ಅವ್ರು ಲಾಠಿ ಯಾಕೆ ಹಿಡಿತೀರಿ? ಜನರಿಗೆ ಎದುರಿಸ್ತೀರಾ?
ನೋಡ್ರಿ, lathi is not a deadly weapon.
ಹ್ಮ್ ತಿರಂಗ ಇಟ್ಕೊಂಡು ಹೋಗ್ರಿ ಅಂತಾರ ಅವ್ರು. ತಿರಂಗ ಇಟ್ಕೊಂಡು ಹೋಗಿ.
ಅವ್ರು ಅವ್ರು ಹೇಳ್ದಂಗೆ ನಡೆಯೋದಿಲ್ಲ.
ಹಾ
ಓಕೆ, ತಿರಂಗ ಯಾವಾಗ ಹಿಡಿತೋ ಹಿಡಿದೀವಿ ನಾವು.
ಹ್ಮ್ ಇಲ್ಲ, ತಿರಂಗ ಹಿಡ್ಕೊಂಡು ಹೋದ್ರೆ ಮುಗಿದೇ ಹೋಗುತ್ತಲ್ಲ ಸರ್ ಮತ್ತೆ.
ಹಿಡಿ ಇಲ್ಲ ಇಲ್ಲ ತಿರಂಗ ಯಾವಾಗ ಹಿಡಿಯೋದು ಹಿಡಿದೀವಿ.
ಹ್ಮ್
ಹರ್ ಘರ್ ತಿರಂಗ ಅಂತ ಕಾರ್ಯಕ್ರಮ ಮಾಡೀವಿ.
ಹಾ
ಇಡೀ ಭಾರತ ದೇಶದ ಮನೆ ಮನೆ ಮೇಲೆ ತಿರಂಗ ಹಾರಿಸಿದೀವಿ.
ಹಾ
ಇದು ಒಂದು ನೂರು ವರ್ಷ ಆದ ಮೇಲೆ ಆಗಿದೆ ಆರ್ ಎಸ್ ಎಸ್ ಶುರುವಾಗಿ.
ಹ್ಮ್ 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 ಹ್ಮ್
ಇವತ್ತು ಆರ್ ಎಸ್ ದವರು ಆರ್ ಎಸ್ ಎಸ್ ದವರು ಇವತ್ತು ತಮ್ಮ ಈಗಿಂದಲ್ಲ, ಅವಾಗಿಂದ ಲಾಠಿ ಈಗ ಹಿಡ್ದಿಲ್ಲ ಅವರು.
ಹ್ಮ್ ಹ್ಮ್
ಲಾಠಿ ಆರ್ ಎಸ್ ಎಸ್ ಶುರು ಆದಾಗಿಂದ ಲಾಠಿ ಹಿಡಿದಿದ್ದಾರೆ.
ಹ್ಮ್
ಲಾಠಿ ಯಾಕಂದ್ರೆ ಅವ್ರು ಅವರಿಗೆ ಎಕ್ಸರ್ಸೈಸ್ ಮಾಡ್ಲಿಕ್ಕೆ, ಆರ್ ಹೆಲ್ತ್ ಎಲ್ಲ ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಅದು ಒಂದು ಅವರಿಗೆ ಒಂದು ಬೂಸ್ಟ್ ಕೊಡುವಂತ ಲಾಠಿ.
ಹ್ಮ್
ಯಾರಿಗೆ ಅಂಜಿಸ್ಲಿಕ್ಕಲ್ಲ, ಯಾರಿಗೆ ಹೆದರ್ಲಿಕ್ಕಲ್ಲ, ಯಾರಿಗೆ ಗುಂಡಾಗಿರಿ ಮಾಡ್ಲಿಕ್ಕಲ್ಲ.
ಹ್ಮ್ ಈಗ ನಮಗೂ ಕೂಡ ತಲವಾರ್ ಹಿಡಿಯಕ್ ಅವಕಾಶ ಕೊಡಿ ಇವ್ರು ಅಂತಾರೆ.
ಸೆಲ್ಫ್ ಪ್ರೊಟೆಕ್ಷನ್ ತೊಳ್ಳಾರ್ದ ಕಾನೂನು ತಾನು ಕಾನೂನು ಕಾನೂನಲ್ಲಿ ತಲ್ವಾರ್ ಹಿಡಿದು ಪಥ ಸಂಚಲನ ಮಾಡೋದು ಅವಕಾಶ ಇದ್ರೆ ಕೊಡ್ಲಿ ಅವರಿಗೆ, ಕಾನೂನಲ್ಲಿ ಇದನ್ನ ಮಾಡ್ಲಿ.
ತಲವಾರ್ ಹಿಡ್ಕೊಂಡು ಅವಕಾಶ ಕೊಡಿ, ಬೇರೆ ಬೇರೆ ರೀತಿಯಾಗಿ ನಾವು ಮಾಡ್ತೀವಿ. ಹ್ಮ್ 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 ಹ್ಮ್
ಹಾ, ಕಾನೂನಲ್ಲಿದ್ರೆ ಮಾಡ್ಲಿಕ್ಕೆ ನಮ್ ಪ್ರಾಬ್ಲಮ್ ಇಲ್ಲ.
ಹಾ
ಕಾನೂನಾಗ ಅದೇನು ಚಾಕು ತಗೊಂಡು ತಿರ್ಗಾಡ್ಲಿಕ್ಕೆ, ಚಾಕು ಹಿಡಿದು ಒಂದ್ ಕೇಕ್ ಕಟ್ಟಿದ್ರೆ ಎಫ್ ಐ ಆರ್ ಆಗ್ಲಿಕ್ಕತ್ತವ.
ಹಾ ಹಾ
ಅದು ಅವ್ರು ಸುಮ್ನೆ ಅವ್ರಿಗೆ ಏನಂದ್ರೆ ಜನರ
ಹಾ ಹಾ.
ಜನರ ಲಕ್ಷ್ಯ ಜನರಿಗೆ.
ಯಾಕೆ ಹಾಗೆ, ಯಾಕೆ ಹಂಗ್ ಮಾಡ್ಬೇಕು ಅವರು?
ಅವ್ರು ಅಡ್ಮಿನಿಸ್ಟ್ರೇಷನ್ ಫೇಲ್ ಆಗಿದ್ದಾರೆ.
ಫೇಲ್ ಅಂದ್ರೆ ಏನ್, ಯಾವ ರೀತಿ ಫೇಲ್ ಆಗಿದ್ದಾರೆ?
ಈಗ ನೀವೇ ಮಾತಾಡಿದ್ರೆ ಎಲ್ಲ ಅವರಿಗೆ ಆ ರೈತರಿಗೆ ಪರಿಹಾರ ಕೊಡ್ಲಿಕ್ಕಿಲ್ಲ, ಈ ರೋಡ್ ಒಂದು ಬುಟ್ಟಿ ಮಣ್ಣು ಹಾಕ್ಲಿಕ್ಕೆ ರೋಡ್ ತಾಕತ್ತಿಲ್ಲ ಸರ್ಕಾರ ಅಲ್ಲಿ, ಪ್ಯೂರ್ ವಾಟರ್ ಕುಡಿಸ್ಲಿಕ್ಕೆ ಶಕ್ತಿ ಇಲ್ಲ.
ಏನಂತ ಹೇಳಿ? ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಇವತ್ತು ಆ ಕೆಲವು ಖಾಸಗಿ ಕೇಂದ್ರಗಳಿಗೆ ನಡೆಸ್ಲಿಕ್ಕೆ ಆಫೀಸರ್ಗಳು ಕೈಯಿಂದ ದುಡ್ಡು ಹಾಕಿ ನಡೆಸಿದ್ದಾರೆ.
ಹ್ಮ್
ನಾವು ಅಫ್ಜಲ್ಪುರಲ್ಲಿ ನೋಡಿದೀವಿ, ಆಫೀಸರ್ ಖುದ್ದಾಗಿ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹೀನಾಯ ಪರಿಸ್ಥಿತಿ ಎಕನಾಮಿಕಲಿ, ಫೈನಾನ್ಷಿಯಲಿ ಕರ್ನಾಟಕ ಸರ್ಕಾರ ಬಹಳ ಬಹಳ ಬ್ಯಾಂಕ್ರಪ್ಟ್ ಆಗಿದೆ.
ಹ್ಮ್ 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 ಹ್ಮ್
ಇವತ್ತು ಸ್ಯಾಲ್ರಿ ಕೊಡ್ತಾರೆ ಆಶಾ ಕಾರ್ಯಕರ್ತರಿಗೆ, ಮೂರು ಮೂರು ತಿಂಗಳು ಸ್ಯಾಲ್ರಿ ಕೊಟ್ಟಿಲ್ಲ.
ಹ್ಮ್
ಕೆಲವರು ಒಬ್ಬ ಮಹಿಳೆ ಮಲ್ಖೇಡಲ್ಲಿ ಸ್ಯಾಲ್ರಿ ಕೊಟ್ಟಿಲ್ಲ ಅಂತ ಹೇಳಿ ಲೈಬ್ರರಿನಲ್ಲಿ ಆತ್ಮ ಸುಸೈಡ್ ಮಾಡ್ಕೊಂಡ್ರು.
ಹ್ಮ್ ಹ್ಮ್
ಒಬ್ಬ ಪಿ ಡಿ ಒ ಎಲ್ಲ ಇಂಥ ದಿನಾನೇ ನೋಡ್ಲಿಕ್ಕೆ ಹೇಳ್ತೀವಿ.
ಹ್ಮ್
ಅಂತ ಪರಿಸ್ಥಿತಿ ಸರ್ಕಾರಕ್ಕಿದೆ.
ಹ್ಮ್ ಈಗ ಕಲಬುರಗಿ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಮೊನ್ನೆ ಮಣಿಕಂಠ ರಾಠೋಡ್ ಅವ್ರು ಮಾತಾಡ್ತಾ ಮಾತಾಡ್ತಾ ಹೇಳಿದ್ರು, ಈ ಮತ್ತಿಮೂಡೂರ್ ಮೇಲೆ ಕೆಲವು ಆರೋಪಗಳು ಮಾಡಿದ್ರು, ಅಡ್ಜಸ್ಟ್ಮೆಂಟ್ ಮಾಡ್ಕಂತೀರಿ, ನನ್ನ ಸೋಲಿಕ್ಕೆ ಕೆಲವು ಜನ ನನ್ನ ನಾಯಕರೇ ಕಾರಣ ಎನ್ನುವ ಮಾತುಗಳನ್ನ ತೇಲಿ ಬಿಡ್ತರು. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ ಹಿರಿಯ ನಾಯಕರಾಗಿ?
ಅದು ಅವ್ರದ್ದು ಅವ್ರದ್ದು ಪರ್ಸನಲ್ ಒಪಿನಿಯನ್, ಓಕೆ.
ಹಾ ಓಕೆ.
ಅದು ಪಾರ್ಟಿ ಗಮನಕ್ಕೆ ತಗೊಳ್ತದ, ಪಾರ್ಟಿ ಏನ್ ಮಾಡೋದು ಮಾಡ್ತದ ಅದು.
ಹ್ಮ್ ಹ್ಮ್
ಅದು ಅದಕ್ಕೇನು ಯಾರಿಗೆ ಒಪಿನಿಯನ್ ಪರ್ಸನಲ್ ಒಪಿನಿಯನ್ ಹೇಳಲಿಕ್ಕೆ ನಮ್ಮ ಅವ್ರಿಗೆ ಅಡ್ಡ ಬರ್ಲಿಕ್ಕೆ ಆಗಲ್ಲ.
ಹ್ಮ್ ಇಲ್ಲ, ನಿಮಗೇನ್ ಅನ್ಸುತ್ತೆ, ಎಲ್ಲವೂ ಸರಿ ಇದೆ ಅಂತ ಅನ್ಸುತ್ತಾ ಬಿಜೆಪಿಯಲ್ಲಿ ಕಲಬುರ್ಗಿ?
ನೋಡಿ, ಇವತ್ತು ಸಣ್ಣ ಪುಟ್ಟ ಡಿಫ್ರೆನ್ಸ್ ಇದ್ದೇ ಇರ್ತದ.
ಹ್ಮ್
ಇವತ್ತು ಒಂದ್ ಸಂಸಾರ ಒಂದ್ ಮನ್ಯಾಗ ಒಂದ್ ಸಣ್ಣ ಫ್ಯಾಮಿಲಿದಾಗ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇರ್ತಾವ.
ಹ್ಮ್ ಹ್ಮ್
ಆದ್ರೆ ನಮ್ಮ ಪಾರ್ಟಿಯಲ್ಲಿ, ನಮ್ಮ ಭಾರತೀಯ ಜನತಾ ಪಾರ್ಟಿ ಕಲಬುರಗಿಯಲ್ಲಿ ಅಂಥದ್ದೇನು ಡಿಫ್ರೆನ್ಸಸ್ ಇಲ್ಲ, ನಡೀತಾ ಇದೆ.
ಹ್ಮ್ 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 ಹ್ಮ್
ಇಲ್ಲಿ ಸ್ವಲ್ಪ ಕಾಂಗ್ರೆಸ್ ಪ್ರಿಯಾಂಕ್ ಖರ್ಗೆ ಅವರ ದಬ್ಬಾಳಿಕೆ ಜಾಸ್ತಿ.
ಹ್ಮ್ ಹ್ಮ್
ಕೆಲವರು
ಅವ್ರು ಹೇಳ್ತಾರೆ ನೀವು ದಬ್ಬಳಕೆ ಮಾಡ್ತಿದ್ದೀರ ಅಂತ, ನೀವ್ ಹೇಳ್ತೀರಿ ಯಾವ ದಬ್ಬಳಕೆ ಮಾಡ್ತಾರೆ.
ಅಲ್ಲ, ಅವ್ರು ನಾವು ದಬ್ಬಾಳಿಕೆ ಒಂದು ಉದಾಹರಣೆ ತೋರಿಸ್ಲಿ ಸಾಕು, ಒಂದು ಉದಾಹರಣೆ ತೋರಿಸ್ಲಿ ನಾವು ದಬ್ಬಾಳಿಕೆ ಮಾಡಿದ್ವಿ.
ಹಾ ನಾನೆಲ್ಲಿ ಹೇಳಿದೀನಿ ಆರ್ ಎಸ್ ಎಸ್ ಬ್ಯಾನ್ ಮಾಡುವಂತ ಎಲ್ಲಿ ಹೇಳಿದೀನಿ? ನಾನು ಸಾರ್ವಜನಿಕ ಸ್ಥಳಗಳಲ್ಲಿ, ಸರ್ಕಾರಿ ಸ್ಥಳಗಳಲ್ಲಿ.
ನಾ ಇಲ್ಲಿ ಕೇಳ್ರಿ,
ಹ್ಮ್
ಟೋಟಲಿ ಪರ್ಸನಲ್ ಆಗಿ ತಗೊಂಡಿದ್ದಾರೆ ಅವರು.
ಹ್ಮ್
ಟೋಟಲಿ ಪ್ರಿಯಾಂಕ್ ಖರ್ಗೆ ಅವರು ಆರ್ ಎಸ್ ಎಸ್ ವಿರುದ್ಧ, ಆರ್ ಎಸ್ ಎಸ್ ಅವರಿಗೆ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ
ಹ್ಮ್ ಹ್ಮ್ ಹ್ಮ್
ಅವ್ರ ಫೀಲಿಂಗ್ ಹರ್ಟ್ ಮಾಡ್ತಾ ಇದ್ದಾರೆ.
ಹ್ಮ್
It's not only R S S.
ಹ್ಮ್
ಇವತ್ತು ಮನೆ ಮನೆಗೆ, ಇವತ್ತು ಜನರಿಗೆ ದೇಶಭಕ್ತಿ ಬಗ್ಗೆ, ಜೀವನ ಶೈಲಿ ಬಗ್ಗೆ, ಸನಾತನ ಧರ್ಮದ ಬಗ್ಗೆ ಇವತ್ತು ಮನೆ ಮನೆಗೆ, ಇವತ್ತು ನಾವು ಮನೆ ಮನೆಗೆ ಹೋಗಿ ಅವ್ರು ಸಾರ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಇದು ಅವ್ರಿಗೆ ಸಹನೆ ಆಗ್ತಾ ಇಲ್ಲ.
ಹ್ಮ್
ಇಷ್ಟು ಜನರಿಗೆ ನೋಡಿ ಸಹನೆ ಆಗ್ತಾ ಇಲ್ಲ.
ಹ್ಮ್
ಯಾಕೆ ಇಷ್ಟು ದಿವಸ ಸಡನ್ಲಿ ಅವರಿಗೆ ಆರ್ ಎಸ್ ಎಸ್ ಬ್ಯಾನ್ ಬಂತು ಅವರಿಗೆ?
ಹ್ಮ್
ಏನಿದು ಫಸ್ಟ್ ಟೈಮ್ ಮಾಡ್ತಾ ಇದ್ದಾರೆ R S R S S is ನೂರು ವರ್ಷದಿಂದ ಇಂಥ ಆಕ್ಟಿವಿಟಿ ನಡೀತಾ ಇದೆ.
hmm
Jawaharlal Nehru R S S ದವರಿಗೆ ಪಥ ಸಂಚಲನ ಪರೇಡ್ ಛಬ್ಬೀಸ್ ಜನವರಿ ಕರೆದ್ರು.
ಹ್ಮ್
ಹಿಂದೆ ಇಂಥ ಬಹಳಷ್ಟು ಘಟನೆ ಇವೆ. ಈ ಪ್ರಣಬ್ ಮುಖರ್ಜಿ ಗ್ರೇಟ್ ಲೀಡರ್, ಅವ್ರು ಆರ್ ಎಸ್ ಎಸ್ ನಾಗ್ಪುರ್ಗೆ ಹೋದ್ರು.
ಇಂಥ ಸರ್, ಇಂಥದ್ರಲ್ಲೇ ಇಂಥ ಸಿಚುವೇಶನ್ ಹೇಳ್ತಾರೆ ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು, ಸಮಾಜದ ಸ್ವಾಸ್ಥ್ಯ ಹಾಳು ಮಾಡ್ತಾ ಇದೆ, ಇಂಥ ಸಂಘಟನೆಗೆ ಬೆಳಲಿಕ್ಕೆ ಬಿಡಬಾರ್ದು ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಆರ್ ಎಸ್ ಬ್ಯಾನ್ ಮಾಡ್ಬೇಕಾ?
ಆರ್ ಎಸ್ ಎಸ್ ಬ್ಯಾನ್ ಮಾಡಬಾರ್ದು.
ಹ್ಮ್
ಯಾರಿಗೆ ಆರ್ ಎಸ್ ಎಸ್ ಬ್ಯಾನ್ ಮಾಡ್ಲಿಕ್ಕೆ ದಮ್ ಇಲ್ಲ.
ಹ್ಮ್
ಆರ್ ಎಸ್ ಎಸ್ ಒಂದು ದೇಶ ದೇಶಕ್ಕೆ ರಕ್ಷಣೆ ಮಾ ದೇಶ ಒಳಗಡೆ ಸಂಸ್ಕೃತಿ ರಕ್ಷಣೆ ಮಾಡುವ ಸಂಘಟನೆ.
ಹ್ಮ್ ಹ್ಮ್
ಯಾರಾದರೂ ಸಂಕಷ್ಟದಲ್ಲಿದ್ದಾಗ ಆರ್ ಎಸ್ ಎಸ್ ಮೊಟ್ಟ ಮೊದಲನೇ ಬಂದು ಜನರಿಗೆ ಸಂಕಷ್ಟಕ್ಕೆ ಪರಿಹಾರ ಕೊಡುವಂತ ಕೆಲಸ ಮಾಡ್ತದೆ.
ಹ್ಮ್ ಹ್ಮ್
ಎಲ್ಲರ ಬಾಂಬ್ ಬ್ಲಾಸ್ಟ್ ಆಯ್ತು, ಟ್ರೈನ್ ಆಕ್ಸಿಡೆಂಟ್ ಆಯ್ತು, ಪ್ರವಾಹ ಆಯ್ತು, ಅನಾಹುತಗಳಾದವು, ಅಲ್ಲಿ ಮೊದಲನೇ ವ್ಯಕ್ತಿ ಬರೋದು ಆರ್ ಎಸ್ ಎಸ್.
ಹ್ಮ್ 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 ಹ್ಮ್
ಇಂಥವರಿಗೆ ಬ್ಯಾನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದ?
ಹ್ಮ್
ಇಂಪಾಸಿಬಲ್.
ಇಲ್ಲ, ಕಾಂಗ್ರೆಸ್ ಅವ್ರು ಹೇಳ್ತಾರೆ ಒಳ್ಳೆ ಕೆಲಸ ಏನ್ ಏನು ಮಾಡಲ್ಲ, ಸಮಾಜದಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಅಶಾಂತಿ ಹುಟ್ಟಿಸ್ತಿರ್ತಕ್ಕಂಥ ಕೆಲಸ ಮಾಡ್ತಾರೆ ಆರ್ ಎಸ್ ಎಸ್ ನವರು.
ಹಾ, ಅವರು ಒಳಗಡೆ ಹೆದರಿಕೆ ಹುಟ್ಟಿದೆ, ನಮ್ಮ ಅಸ್ತಿತ್ವನೇ ಹೋಗ್ತದ, ಕಾಂಗ್ರೆಸ್ ನಿರ್ನಾಮ ಆಗ್ಬಿಡ್ತದ.
ಹ್ಮ್ ಏನಂತ? ಆರ್ ಎಸ್ ಎಸ್ ಇಂದ ಹೇಗೆ ನಿರ್ನಾಮ ಆಗತ್ತೆ ಸರ್?
ಅಲ್ಲ, ಅವ್ರಿಗೆ ಅವ್ರ ಹಾಗೆಲ್ಲ ಅವ್ರ ಅವ್ರಿಗೆ ಮನಸ್ಸಿಗೆ ಹೇಳ್ತದ, ನಾವು ಹಾಗೆಲ್ಲ ಅವ್ರ ಮನಸ್ಸಿನಾಗ ಅದು ಅಂಜಿಕೆ ಹುಟ್ಟ್ಯದ.
ಹ್ಮ್ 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 ಹ್ಮ್
Out of fear they are doing like this, out of fear they are doing like this.
hmm hmm ಅದೇ ಸರ್, ಈಗ ಕಲಬುರಗಿಯಲ್ಲಿ ನೀವು ನಿಮ್ಮ ಎದುರುಗಡೆ ಗೆದ್ದಿರ್ತಕ್ಕಂಥ ಕ್ಯಾಂಡಿಡೇಟ್ ರಾಧಾಕೃಷ್ಣ ಅವರ ಕೆಲಸ ನಿಮಗೆ ತೃಪ್ತಿಕರವಾಗಿದೆನಾ?
ಹ್ಮ್ ನೋಡಿ,
ಹ.
ಅವರು ಕೆಲಸ ಏನ್ ಮಾಡ್ತಾ ಇದ್ದಾರೆ
ಹ್ಮ್ ಹ್ಮ್
ಜನರಿಗೆಲ್ಲರಿಗೂ ಗೊತ್ತಾಗಿದೆ.
ಹ್ಮ್
ಈಗ ಪ್ರತಿಯೊಬ್ಬರು ಇವತ್ತು ಬೆಳಿಗ್ಗೆನೆ ಐವನ್ಶಾಹದಲ್ಲಿ ಐವನ್ಶಾಹಿ ಗಾರ್ಡನ್ದಲ್ಲಿ ನಾನು ಯಾರಿಗೋ ಮಾತಾಡ್ಲಿಕ್ಕೆ ಹೋಗಿದ್ದೆ, ನಮ್ಮ ಹುಡುಗರು ಹೋಗಿದ್ರು ಒಳಗಡೆ.
ಹ್ಮ್ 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 ಹ್ಮ್
ಅಲ್ಲಿ ವಾಕಿಂಗ್ ಮಾಡೋರು ಹೇಳ್ತಾರೆ, ಏನಪ್ಪ ನಾವು ಬಾ ಜಾಧವ್ ಅವ್ರಿಗೆ ಭಾಳ ಅನ್ಯಾಯ ಆಗ್ಬಿಡ್ತು,
ಹ್ಮ್ ಏನ್ ಅನ್ಯಾಯ ಆಯ್ತು ಸರ್?
ಸೋಲ್ಸಿ ಅನ್ಯಾಯ ಮಾಡಿಬಿಟ್ರು,
ಹಾ ಹಾ
ಇಷ್ಟೆಲ್ಲ ತಿರುಗಾಡ್ತಿದ್ರು, ಕೆಲಸ ಮಾಡ್ತಾ ಇದ್ರು. ಈಗ ಈ ಎಂ ಪಿ ನಾವು ಮುಖಾನೇ ನೋಡಿಲ್ಲ, ಇನ್ನೂವರೆಗೆ ಅವ್ರ ಹತ್ರ ಹೋಗಿಲ್ಲ.
ಹ್ಮ್ ಹ್ಮ್
ನೀವು ನಿಮ್ಮ ಆಫೀಸ್ ಎಂ ಪಿ ಆಫೀಸು, ನೀವು ಎಂ ಪಿ ಆದ ಕೂಡಲೇ ಎಂ ಪಿ ಓಪನ್ ಮಾಡಿದ್ರಿ.
ಹ್ಮ್ ಹ್ಮ್
ಐದು ವರ್ಷ ಸತತವಾಗಿ ರೆಗ್ಯುಲರ್ಲಿ ಜನರು ಬರ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರ ಕಣ್ಣಿಗೆ ಕಾಣ್ತಾ ಇಲ್ಲ, ಯಾರ ಜೊತೆ ಮಾತಾಡ್ತಾ ಇಲ್ಲ, ಯಾರಿಗೆ ಅಪಾಯಿಂಟ್ಮೆಂಟ್ ಕೊಡ್ತಾ ಇಲ್ಲ.
ಹ್ಮ್ ಹ್ಮ್
ಇವತ್ತು ಇವತ್ತು ನಮ್ಮ ಫ್ಲೈಟ್ಗಳು ನಿಂತು ಹೋಗ್ಬಿಟ್ಟಿವೆ, ನಿಂತ್ಬಿಟ್ಟಿವೆ. ಇವತ್ತು ಕೇಂದ್ರ ಸರ್ಕಾರದ ಏನೇನು ಕೆಲಸ ತಂದಿದ್ರು ಅವೆಲ್ಲ ಸ್ಟಾಪ್ ಆಗಿಬಿಟ್ಟಿದೆ.
ಹ್ಮ್ ಹ್ಮ್
ಟೆಕ್ಸ್ಟೈಲ್ ಪಾರ್ಕ್ ಇಂಥವು ಚರ್ಚೆ ಆಗ್ತಾ ಇದೆ ಜನರ ಹತ್ರ.
ಸರ್, ಇನ್ನೊಂದು ನೀವು ಫ್ಲೈಟ್ ಅಂದ್ರಿ ಒಳಗಡೆ, ನಂಗೆ ಫ್ಲೈಟ್ ಬಗ್ಗೆ ಒಂದ್ ಪ್ರಶ್ನೆ ಒಂದು.
ಆಮೇಲೆ ಅವರು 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 ಕೊರೋನಾ ಕೊರೋನಾ ಪೀರಿಯಡ್ ಅಲ್ಲಿ ಕೊರೋನಾ ಪೀರಿಯಡ್ ಅಲ್ಲಿ ನೀವು ಎಲ್ಲ ಹಗಲ ರಾತ್ರಿ ನಿಮ್ಮ ಟೀಮ್ ಕೆಲಸ ಮಾಡಿದೆ, ರೆಮ್ಡೆಸಿವಿರ್ ಇಂಜೆಕ್ಷನ್ ಎಲ್ಲ ತಂದಿದ್ರಿ, ಇವ್ರು ಒಟ್ಟು ಕಾಣ್ತಾ ಇಲ್ಲ ಅಂತೇಳಿ.
ಹಾ ಹ್ಮ್ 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 ಹ್ಮ್
ಬೇಟ ಮೀಡಿಯಾ ಮೀಡಿಯಾ में एक मिनट फोन प्रेस मीट चालू मीट ओके बात करो. ಹಾಂ
ಸರ್, ಇವಾಗ ನೀವು ಫ್ಲೈಟ್ ಅಂದ್ರಿ, ನಂಗೆ ನೆನಪು ಬತ್ ಇವಾಗ. ಅದು ಕಲಬುರ್ಗಿಗೆ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಆ ಫ್ಲೈಟ್ ಬಂತು, ಜನರ ಆಶಾಕಿರಣ ಆಯ್ತು, ಜನ ಓಡಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಈಗ ನೋಡಿದ್ರೆ ಬಂದಾಗ ಹೋಯ್ತು. ಎಂತ ಕ್ರಮ ಸರ್? ನಿಮ್ಮ ನಿಮ್ಮ ಮಧ್ಯದಲ್ಲಿರ್ತಕ್ಕಂಥ ಜಗಳಗಳು, ಬಿಜೆಪಿ ಕಾಂಗ್ರೆಸ್ ನಾಯಕರು ಒಬ್ರು ಕೂಡ ಮಾತಾಡಕ್ ಆಗ್ತಿಲ್ಲ ಸರ್ ಇದು. ಹಾ,
ನಿಮಗೆ ಯಾಕೋ totally are filled with negative.
ಇಲ್ಲ ಇಲ್ಲ, ನೆಗೆಟಿವ್ ಇಲ್ಲ ಸರ್, ನೆಗೆಟಿವ್ ಇಲ್ಲ, ನೆಗೆಟಿವ್ ಇಲ್ಲ.
ಅಲ್ಲಲ್ಲ, ಇಲ್ಲಿ ಕೇಳಿ, ನಾನು ಹೇಳ್ತಾ ಇದ್ದೀನಿ ಕೇಳಿ.
ಯಾಕೆ ಹೀಗಾಯ್ತು?
ಫ್ಲೈಟ್ ಯಾರು ಶುರು ಮಾಡಿದ್ರು ಏರ್ಪೋರ್ಟು?
ಹ್ಮ್ ಹ್ಮ್ ಹೇಳಿ, ಯಾರು ಮಾಡಿದ್ರು ನೀವೇ ಹೇಳಿ.
ಅಲ್ಲ, ನೀವು ನೀವು ಹೇಳ್ರಲ್ಲ, ಇಲ್ಲಿ ಕೇಳಿ.
ನಾನು ಹೇಳಲ್ಲ ಸರ್, ನಾನು ಹೇಳಲ್ಲ, ನೀವೇ ಹೇಳ್ಬೇಕು ನಿಮ್ಮ ಬಾಯಿಂದ ಅದು. ಹಾ ಹ್ಮ್
ಇದು ಅಡಿಗಲ್ ಹಾಕಿದ್ದು ಯಡಿಯೂರಪ್ಪ ಅವರು.
ಹ್ಮ್ ಹೌದು.
ಹತ್ತು ವರ್ಷ ಅದನ್ನ ಎಲ್ಲ ಕೆಲಸ ಮಾಡ್ಲಿಕ್ಕೆ ತಗೊಂಡ್ರು.
ಹ್ಮ್
ಸಂಪೂರ್ಣ ಏರ್ಪೋರ್ಟ್ ಶುರು ಈ ನೈಂಟಿ ಪರ್ಸೆಂಟ್ ಕೆಲಸ ಮುಗ್ದಿತ್ತು ನಾ ಎಂ ಪಿ ಆದ್ಮೇಲೆ.
ಹ್ಮ್
ಹತ್ತು ಇಪ್ಪತ್ತು ಪರ್ಸೆಂಟ್ ಕೆಲಸ ಉಳಿದಿತ್ತು.
ಹ್ಮ್
ಅದು ಲ್ಯಾಂಡನ್ನು ಹ್ಯಾಂಡ್ ಓವರ್ ಮಾಡಿ ಏರ್ಪೋರ್ಟ್ ಆಫ್ ಅಥಾರಿಟಿ ಇಂಡಿಯಾ ಎಲ್ಲ ಒಳ ಒಡಂಬಡಿಕೆ ಮಾಡಿಕೊಂಡು ಒಂದು ವರ್ಷ ಟೈಮ್ ತೊಗೊಂಡಿದ್ದೇನೆ ಎಂ ಪಿ ಗೆದ್ದ ಮೇಲೆ.
ಹ್ಮ್ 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 ಹ್ಮ್
ಒಂದು ವರ್ಷ ಶುರು ಮಾಡ್ತೀನಿ ಅಂತ ಹೇಳಿ ಕೇವಲ ಆರು ತಿಂಗಳಲ್ಲಿ ಕಮ್ಸೆ ಕಮ್ ಹದಿನಾಲ್ಕು ದೊಡ್ಡ ದೊಡ್ಡ ಕ್ಲಿಯರೆನ್ಸ್, ನ್ಯಾಷನಲ್ ಇಂಟರ್ನ್ಯಾಷನಲ್ ಕ್ಲಿಯರೆನ್ಸ್ ಮಾಡಿಸಿ
ಹ್ಮ್ ಹ್ಮ್
ನಾವು ಫ್ಲೈಟ್ ಶುರು ಮಾಡಿದ್ವಿ.
ಹ್ಮ್
ಸೆಕೆಂಡ್ ಹೈಯೆಸ್ಟ್ ಫುಟ್ಫಾಲ್ ನಮ್ಮ ಏರ್ ಫ್ಲೈಟಲ್ಲಿ ಇತ್ತು.
ಹ್ಮ್
ಈಗ
ಹ್ಮ್
ಬೇರೆ ಕಡೆ ಎಲ್ಲ ಕಡೆ ಡಿಮಾಂಡ್ ಆಗಿದೆ.
ಹ್ಮ್
ತಮ್ಮ ತಮ್ಮ ಆ ಕ್ಷೇತ್ರದಲ್ಲಿ ಆ ಏರಿಯಾದಲ್ಲಿ ಒತ್ತಡದಿಂದ ಇವು ಪ್ರೈವೇಟ್ ಫ್ಲೈಟ್ಗಳು ತಮಗೆ ಎಲ್ಲಿ ಅನುಕೂಲ ಹಂಗ ಹಾರಿಸ್ತಾ ಇದ್ದಾರೆ. ನಾ ಇರುವವರೆಗೆ ಬೆಳಿಗ್ಗೆ ಸಾಯಂಕಾಲ ರೆಗ್ಯುಲರ್ ಫ್ಲೈಟ್ ಹೋಗ್ತಾ ಇತ್ತು. ನೈಟ್ ಲ್ಯಾಂಡಿಂಗ್ ಮಾಡಿದ್ದೀವಿ.
ಹ್ಮ್ ಹ್ಮ್
ಈಗ ಹೋಗ್ಬೇಕು ಅವರು, ಎಂ ಪಿಗಳು ಹೋಗ್ಬೇಕು, ಮಂತ್ರಿ ಮನೆಗೆ ಹೋಗ್ಬೇಕು, ಜಗಳ ಆಡ್ಬೇಕು, ಕೂಡ್ಬೇಕು, ಫೈಟ್ ಮಾಡ್ಬೇಕು, ತರಬೇಕು.
ಹ್ಮ್ ಜಗಳ ಆಡಿದ್ರೆ ಆಗುತ್ತಂತೀರಾ?
ಹಂಡ್ರೆಡ್ ಪರ್ಸೆಂಟ್ ಹೋಗಿ ಅಸರ್ಟ್ ಮಾಡ್ಕೊಂಡ್ರೆ ಯಾಕಾಗಲ್ಲ.
ನೀವು ಕೂಡ ಪ್ರಯತ್ನ ಮಾಡ್ಬೋದಲ್ಲ ಅಂತ ಜನರ ವಾದ.
ಈಗ ನಾನು ಪ್ರಯತ್ನ ಮಾಡಿದ್ವಿ.
ಪ್ರಯತ್ನ ಮಾಡ್ಬೋದಲ್ಲ ನೀವು?
ನಮ್ಗೆ ನಮ್ಗೆ ಈಗ ಸಿಟ್ಟಿಂಗ್ ಎಂ ಪಿ, ಅದು ಸಿಟ್ಟಿಂಗ್ ಎಂ ಪಿ ಅವರಿಗೆ ಅವ್ರಿಗೆ ಹೋಗ್ಲಿಕ್ಕೆ ಅವಕಾಶ ಇರುತ್ತೆ.
ಹಾ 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 ಹೌದು.
ಅವ್ರಿಗೆ ಬೇಕಾದಾಗ ಹೋಗ್ಬೋದು, ಮಂತ್ರಿ ಹತ್ರ ಬೇಕಾದಾಗ ಬರ್ಬೋದು. ನಾವು ಹೋದಾಗ ಲೆಟರ್ ಕೊಟ್ಟು ಬರ್ ಬಂದೀವಿ ನಾವು.
ಹ್ಮ್ ಹ್ಮ್
ಚೇಂಬರ್ ಆಫ್ ಕಾಮರ್ಸ್ ಜೊತೆ ಹೋಗಿ ಬಂದೀವಿ ನಾವು.
ಹ್ಮ್
ಒಬ್ರು he is not sitting M P only, All India Congress ಕಮಿಟಿಯ brothers, ಏನು son in law and brother in law.
hmm hmm ಹ್ಮ್ ನೀವ್ ಹೇಳೋ ಪ್ರಕಾರ ಪ್ರಯತ್ನ ಮಾಡ್ತಾ ಇಲ್ಲ ಅಂತ ಅರ್ಥನ ಅವರು?
ಅಲ್ಲ ಅಲ್ಲ, ಇಲ್ಲಿ ಕೇಳಿ, ಒಂದ್ ಒಂದು ಒಂದು ಮಾತು ಮಲ್ಲಿಕಾರ್ಜುನ ಖರ್ಗೆ ಹೇಳಿದ್ರೆ ಆಗುತ್ತೆ.
ಹಾ ಹ್ಮ್
ಅಲ್ಲಿ ಏರ್ಪೋರ್ಟ್ ಇವ್ರು ಯಾಕೆ ಏರ್ಪೋರ್ಟ್ ಮಾಡಿದ್ರಂದ್ರೆ ತಮ್ಮ ಚಾರ್ಟೆಡ್ ಫ್ಲೈಟ್ ಬರ್ಲಿಕ್ಕೆ, ಚಾರ್ಟೆಡ್ ಫ್ಲೈಟ್ ಅಲ್ಲಿ ಬರ್ಬೇಕು, ತಮಗ ಅನುಕೂಲ ಆಗ್ಬೇಕು, ಸಾಮಾನ್ಯ ಜನರಿಗೆ ಅನುಕೂಲ, ಚಿಂತೆ ಮಾಡಲ್ಲ ಅಂತ ಅದು ಉದ್ದೇಶ.
ಹ್ಮ್ ಹಾ ಹಾ ಹ್ಮ್ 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 ಹ್ಮ್
ಮನ್ಸಲ್ಲಿ ಇದ್ರೆ ಇಪ್ಪತ್ನಾಲ್ಕು ತಾಸಲ್ಲಿ ಮಾಡ್ಬೋದು ಅವರು.
ಹ್ಮ್
ಹಾ, ಇಪ್ಪತ್ನಾಲ್ಕು within twenty four hours they can start.
ಹ್ಮ್
ಇಂಡಿಗೋದವ್ರಿಗೆ ಕರ್ಸಿ, ಎಲ್ಲರಿಗೆ ಫ್ಲೈಟ್ ಕರ್ಸಿ, ಒಬ್ಬ ಎ I C ನನ್ನ ಕ್ಷೇತ್ರ ಶುರು ಮಾಡಿದ್ರೆ ಮಾಡ್ತಾರೆ ಅವರು.
ಹ್ಮ್ ಹ್ಮ್ ಹಾ ಹಾ ಪ್ರಯತ್ನ ಮಾಡ್ತಾ ಇಲ್ಲ ಅಂತ ಹೇಳ್ತೀರಿ ನೀವು.
ಮತ್ತೆ ಮತ್ ನೀ ಮತ್ತೇನು ಹೇಳ್ಬೇಕು?
ಓಕೆ.
ಹಾ,
ಈಗ ನೀವು ಎಂ ಪಿ ಆಗಿ ಒಂದ್ಸಾರಿ ಎಂ ಪಿ ಆಗಿ ಸೇವೆ ಸಲ್ಲಿಸಿದ್ರಿ, ಶಾಸಕರಾಗಿ ಸೇವೆ ಸಲ್ಲಿಸಿದ್ರಿ. ಮುಂದಿನ ರಾಜಕೀಯ ನಡೆ ಏನ್ ಸರ್? ಮುಂದೆ ಮತ್ತೆ ಏನಾದ್ರು ಆಶಾಭಾವನೆ ಇದೀರಾ? ಮತ್ತೆ ಎಂ ಪಿ ಆಗ್ತೀನಿ ಅಂತ ಏನಾದ್ರು ಆತ್ಮವಿಶ್ವಾಸ ಇದೆನಾ?
ನನ್ನ ನನ್ನ
ಅಥವಾ ಸಚಿವರಾಗ್ತೀರಿ ಅನ್ನೋದು ಏನಾದ್ರು ಈ ವಿಶ್ವಾಸ ಇದೆನಾ?
ನನ್ನ ಜೀವನದಲ್ಲಿ ರಾತ್ರಿ
ಹಾ ಹಾ
ಮಲ್ಕೊಂಡ ಮೇಲೆ ಬೆಳಿಗ್ಗೆ ನಾನು ಎದ್ ಇದ್ರೆ, ಜಿಂದ ಇದ್ರೆ ಮುಂದಿನ ವಿಚಾರ ಮಾಡ್ತೀವಿ ನಾವು.
ಹಾ ಹ್ಮ್ ಹ್ಮ್ <laughs>
ನಾವು ಸೂಚನೆ ಮಾಡೋದು ರಾತ್ರಿ ತನಕ ಅಷ್ಟೇ.
ಸರ್, ಯೋಜನೆಗಳಿಲ್ಲದೆ ಮನುಷ್ಯ ಸಕ್ಸಸ್ ಯೋಜನೆ ಯೋಜನೆ ಮಾಡ್ಬೇಕಲ್ವಾ?
ಯೋಚನೆ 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 ನಾವು ಮುಂದಿನ life we take life as it comes, will not make life as we want.
ಹಾ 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 ಮುಂದೇನಾಗುತ್ತೋ ಗೊತ್ತಿಲ್ಲ ಅಂತ ಹೇಳ್ತೀರಿ.
ಇಲ್ಲ ಇಲ್ಲ, ಮುಂದಿನ ನಾವು ಆಕ್ಟಿವ್ ನಮ್ ಕೆಲಸ ಮಾಡ್ತಾ ಇದ್ವಿ.
ಹಾ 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 ಹ್ಮ್ Yes
ಸಿ ನಾವು I am ನೋಡಿ, ಡೈಲಿ ನಾವು ಟ್ರೈನಲ್ಲಿ ತಿರುಗಾಡ್ತೀವಿ, ಬಸ್ಸಲ್ಲಿ ತಿರುಗಾಡ್ತೀವಿ. We are like a common man. It was an opportunity given to us.
ಹ್ಮ್
ನಮ್ಮ ಜೀವನ ಶೈಲಿಯಲ್ಲಿ ಎಲ್ಲಿ ಚೇಂಜ್ ಆಗಿಲ್ಲ.
ಹ್ಮ್
ಎಮ್ ಎಲ್ ಎ ಇದ್ದಾಗ ಹೇಗಿದ್ದೀವಿ, ಎಮ್ ಎಲ್ ಎಗಿಂತ ಮೊದಲು ಹೆಂಗಿದ್ದೀವಿ, ಎಂ ಪಿ ಆದ್ಮೇಲೆ ಹೇಗಿದ್ದೀವಿ, ಟೋಟಲ್ ಅದೇ ಟೈಪ್ ಇದ್ದೀವಿ ನಾವು.
ಹಾ ಹಾ ಹಾ
There is no barrier or anything.
Okay.
ಹಾ, ನಮ್ಮ ಲೈಫ್ ಸ್ಟೈಲ್ ಹಂಗೆ ಅದ. ಅದು ಮುಂದೆ ಮಿನಿಸ್ಟರ್ ಆಗೋದು ಆಗ್ಬೋದು, ಅವಕಾಶ.
ಹ್ಮ್
I may become minister, I may become M P, I may become M L A.
ಹಾ ಹಾ ಹಾ
Then ನಾವು ಕೆಲಸ ಮಾಡ್ಕೊಂಡು ಹೋದ್ರೆ ಆಟೋಮೆಟಿಕ್ ನಮ್ಗೆ ಕೇಳೋದು ಪವರ್ will automatic ಬರುತ್ತೆ.
hmm ಹ್ಮ್ ಹ್ಮ್
ನಾನು ಎಂ ಪಿ ಆಗಿದ್ದು ಕನಸು ಕಂಡಿದ್ದಿಲ್ಲ, ನನ್ನ ಮಗನೂ ಎಮ್ ಎಲ್ ಎ ಆಗ್ತಾನೆ ಅಂತ ಕನಸು ಕಂಡಿದ್ದಿಲ್ಲ.
ಹಾ ಹಾ
ಅವಕಾಶಗಳು ಸಿಕ್ಕು, ಒಳ್ಳೆ ಒಳ್ಳೆ ಲೀಡರ್ಗಳಿದ್ರು, ಕೆಲಸ ಮಾಡಿದ್ರು, ಐಡೆಂಟಿಫೈ ಮಾಡಿದ್ರು, ಮ್ಯಾಗೆ ಎತ್ ಕೊಟ್ರು.
ಹಾ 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 ಹ್ಮ್ ಹ್ಮ್
ಮುಂದೆ ಅವಕಾಶ ಸಿಕ್ಕರೆ ಮುಂದೆ ನಾವು ಯಾವ್ದು ಅವಕಾಶ ಇದು.
ಈಗ ನಿಮ್ ಮಗನಿಗೂ ಕೂಡ ಅವಕಾಶ ಸಿಕ್ತು, ಶಾಸಕರಾಗಿದ್ದಾರೆ, ಎರಡು ಎರಡನೇ ಬಾರಿ ಶಾಸಕರು. ಕೆಲವು ಜನ ಅಲ್ಲಿನೂ ಕೂಡ ಮಾತಾಡ್ತಾರೆ, ಏನಿಲ್ಲ ಅವಿನಾಶ್ ಜಾಧವ್ ಅವರು ತುಂಬಾ ಯಂಗಾಗಿದ್ದಾರೆ, ಅದರಲ್ಲಿ ಎರಡು ಮಾತಿಲ್ಲ, ಕೆಲಸ ಮಾಡೋದ್ರಲ್ಲಿ ತುಂಬಾ ಹಿಂದೆ.
ನೀವು ಒಂದ್ ದಿವಸ ಡಿಬೇಟ್ ಕರೀರಿ, ಅವಿನಾಶ್ ಎಷ್ಟು ಕೆಲಸ ಮಾಡಿದ್ದಾನೆ, ಸುಮ್ನೆ ಎಲ್ಲಾನೇ ಮಾಡಿಲ್ಲ, ಎಲ್ಲಾನು ಕಾಮನ್ ಮಿನಿಮಮ್.
ಹ್ಮ್ ಹಾ ಇಲ್ಲ ಸರ್, ಈಗ ನಿಮ್ಮ ವಿರೋಧ ಪಕ್ಷದವ್ರು ನಿಮ್ಮ ಮೇಲೆ ಆರೋಪ ಮಾಡೋದು ಸಹಜ ತಾನೇ?
ನಾನು ಇಲ್ಲ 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 ಏನಿಲ್ಲ ಇಲ್ಲ ವಿರೋಧ ಮಾಡಿಲ್ಲ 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 ತೋರ್ಸಿ ಎಲ್ಲಿ ಅಲ್ಲ ಅಲ್ಲ, ತೃಪ್ತಿ ಬಜೆಟ್ ಬಜೆಟ್ ಬರ್ತಾ ಬರ್ತಾ ಇಲ್ಲ.
ಮಾಡಿಲ್ಲ ಅವರಾ? ಹಾ, ನೀವು ತೃಪ್ತಿಕರವಾಗಿದ್ದೀರಾ ಮತ್ತೆ ಅವ್ರ ಕೆಲ್ಸಕ್ಕೆ ನಿಮ್ ತಂದೆಯಾಗಿ? ಅಂದ್ರೆ ಕೆಲಸ ಆಗ್ತಾ ಇಲ್ಲ ಅಂತ ಅರ್ಥ.
ಅಲ್ಲ ಅಲ್ಲ, ಕೆಲಸ ಆಗ್ತಾ ಇದೆ. ಬಜೆಟ್ ಬಂದಷ್ಟಲ್ಲಿ ಅವ್ರು ಅವ್ರ ಲೆವೆಲ್ ಅಲ್ಲಿ ಅವ್ರ ಶಕ್ತಿಯಲ್ಲಿ ಅಂತ ಅವ್ರು ಮಾಡ್ತಾ ಇದ್ದಾರೆ.
ಹ. ಹ್ಮ್ ನೀವು ತಂದೆಯಾಗಿ ನಿಮ್ಮ ಮಗನ ಕೆಲಸಕ್ಕೆ ತೃಪ್ತಿಕರವಾಗಿದ್ದೀರಾ?
ಹ. ಇಲ್ಲ, yes, I am very much satisfied. ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಡೌಟೇ ಇಲ್ಲ.
ಹಾ, ಪರ್ಸನಲಿ?
ಪರ್ಸನಲಿ ಪಬ್ಲಿಕ್ಲಿ ಹೇಳ್ತೀನಿ, ಪರ್ಸನಲ್ ಎಲ್ಲ ರೀತಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ Hmm
He's doing work. Flood ಅಲ್ಲಿ ಎಲ್ಲ ಕಡೆ ಹೋಗಿ ಎಲ್ಲ ಕಡೆ ಹೋಗಿ ಎಲ್ಲ ಕಾರ್ಯಕ್ರಮಗಳು ಜನರ ಜೊತೆಗೆ ಇರ್ತಾರೆ, ಕೆಲಸ ಮಾಡ್ತಾರೆ, ಸೆಷನ್ ಅಟೆಂಡ್ ಮಾಡ್ತಾರೆ, ಸೆಷನ್ ಅಲ್ಲಿ ಕ್ವಶನ್ ರೈಸ್ ಮಾಡ್ತಾರೆ.
ಹ್ಮ್ ಹ್ಮ್ ಹಾ ಹ್ಮ್ ಹಾ
ಅವ್ರೇನ್ ಬೇರೆಯವ್ರಂಗೆ ಬೆಂಗಳೂರ್ದಾಗ ಹಾಲ್ಟ್ ಮಾಡಿ ಏನದು ಆಬ್ಸೆಂಟಿ ಲಾರ್ಡಿಸಮ್, ಆಬ್ಸೆಂಟಿ ಪಾಲಿಟಿಷನ್ ಅಲ್ಲ, ಆಗಲ್ಲ.
ಹಾ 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 ಹಾ
He's here, he'll be with people. He is also like a common man. ಹಾ ಹಾ
ಓಕೆ ಸರ್, ಧನ್ಯವಾದಗಳು. ಸಾಕಷ್ಟು ವಿಚಾರಗಳು ನೇರವಾಗಿ ಮಾತಾಡೋ ಪ್ರಯತ್ನವನ್ನ ಮಾಡಿದ್ರಿ.
okay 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 okay
unexpected ಆಗಿ ಸಿಕ್ಕರೂ ಕೂಡ ಮನಸ್ಸು ಬಿಚ್ಚಿ ಮಾತಾಡೋ ಪ್ರಯತ್ನ ಮಾಡಿದಿರಿ.
okay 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 thank you very much.
ನಿಮ್ಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತೇನೆ. ವೀಕ್ಷಕರೇ, ನೋಡಿದ್ರಲ್ಲ, ಕಲಬುರಗಿ ಮಾಜಿ ಸಂಸದರಾಗಿರ್ತಕ್ಕಂಥ ಡಾಕ್ಟರ್ ಆ ಜಾ ಉಮೇಶ್ ಜಾದವ್ ಅವರು ಸಾಕಷ್ಟು ವಿಚಾರಗಳನ್ನ ಮನಸ್ಸು ಬಿಚ್ಚಿ ಮಾತಾಡೋ ಪ್ರಯತ್ನವನ್ನ ಮಾಡಿರ್ತಕ್ಕಂಥದ್ದು. ಅವರು ನಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕರೂ ಕೂಡ ಹತ್ತರಿಂದ ಹದಿನೈದು ನಿಮಿಷ ಟೈಮ್ ಕೊಡಿ ಸರ್ ಅಂತ ಕೇಳಿದಾಗ ನೇರವಾಗಿ ಟೈಮ್ ಕೊಡ್ತೀನಿ ಬನ್ನಿ ಅಂತ ಹೇಳಿದ್ರು. ಸೊ ಈ ಒಂದು ಸಂಚಿಕೆ ನಿಮ್ಮೆಲ್ರಿಗೂ ಇಷ್ಟ ಆಗಬಹುದು ಅಂತ ಆಶಿಸ್ತೇನೆ. ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನಮಸ್ಕಾರ.
ನಮಸ್ಕಾರ.